ಎಲ್ರಿಗೂ ನಮಸ್ಕಾರ. ನೀವು ಪ್ರತಿನಿತ್ಯ ಈ ಒಂದು ಲಾಡು ತಿಂದರೆ ಸಾಕು, ನಿಮ್ಮ ದೇಹಕ್ಕೆ ಅಗತ್ಯವಿರೋ ಎಲ್ಲ ರೀತಿಯ ವಿಟಮಿನ್ಸು, ಮಿನರಲ್ಸು, ಕ್ಯಾಲ್ಶಿಯಮ್ಮು, ಪ್ರೋಟೀನು ಎಲ್ಲ ಸಿಗುತ್ತೆ. ಅಷ್ಟೇ ಅಲ್ಲ, ಈ ಲಾಡು ಮಾಡೋದಕ್ಕೆ ನಾವು ಯಾವುದೇ ರೀತಿ ಬೆಲ್ಲ ಆಗಲಿ ಸಕ್ಕರೆ ಆಗಲಿ ಬಳಸಿಲ್ಲ. ಇದು ನಿಮಗೆ ಎನರ್ಜಿ ಬೂಸ್ಟರ್ ಥರನೂ ಕೆಲಸ ಮಾಡುತ್ತೆ. ಮತ್ತು ಇದನ್ನು ನೀವು ಒಂದು ಸರಿ ಮಾಡಿಟ್ಕೊಂಡ್ರೆ ಸುಮಾರು ಒಂದು ಆರು ತಿಂಗಳವರೆಗೂ ನೀವು ಸ್ಟೋರ್ ಮಾಡಿಟ್ಕೊಂಡು ತಿನ್ಬೋದು. ಇದರಿಂದ ಸೊಂಟ ನೋವು, ಮಂಡಿ ನೋವು, ಮೈಗ್ರೇನು ಮತ್ತು ಕೂದಲು ಉದುರೋ ಸಮಸ್ಯೆ ಆಗಿರ್ಬೋದು, ಇಲ್ಲ ಸ್ಕಿನ್ ಡ್ರೈನೆಸ್ ಆಗಿರ್ಬೋದು, ಇಲ್ಲ ಜ್ಞಾಪಶಕ್ತಿ ಕಡಿಮೆ ಆಗ್ತಾ ಇರೋದು, ಈ ಎಲ್ಲ ಸಮಸ್ಯೆಗಳನ್ನು ನೀವು ಸಾಲ್ವ್ ಮಾಡ್ಕೋಬೇಕಂದ್ರೆ ಪ್ರತಿನಿತ್ಯ ಒಂದು ಲಾಡುನ ತಪ್ಪದೆ ತಿನ್ನಬೇಕಾಗುತ್ತೆ. ಈಗ ಡ್ರೈ ಫ್ರೂಟ್ಸ್ ಲಾಡು ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಮೊದಲು ಸ್ಟವ್ ಹಚ್ಚಿ ಒಂದು ಕಡಾಯಿ ಇಟ್ಟು ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕೊಳ್ಳಿ. ಬೌಲ್ನ ಅಳತೆಗೆ ತೊಗೊಳ್ತೀನಿ. ಅದೇ ಬೌಲಲ್ಲೇ ನಾನು ಮಾಡ್ತಿರೋದು. ಒಂದು ಬೌಲ್ ತುಂಬ ಕಟ್ ಮಾಡಿರೋ ಅಂಥ ಬಾದಾಮಿನ ಬಳಸ್ತಿದ್ದೀನಿ. ಬಾದಾಮಿ ನಿಮಗೆಲ್ಲ ಗೊತ್ತಿರೋ ಹಾಗೆಯೇ ಜ್ಞಾಪಶಕ್ತಿನ ಜಾಸ್ತಿ ಮಾಡುತ್ತೆ, ಕೂದಲು ಉದುರೋದನ್ನು ಕಡಿಮೆ ಮಾಡುತ್ತೆ, ಸ್ಕಿನ್ ಕೂಡ ತುಂಬಾ ಒಳ್ಳೆಯದು ಮತ್ತು ಹಾರ್ಟ್ ಕೂಡ ಇದು ತುಂಬಾ ಒಳ್ಳೆಯದು, ಉಸಿರಾಟ ಸಮಸ್ಯೆ ಕೂಡ ಕಡಿಮೆ ಮಾಡುತ್ತೆ. ಬಾದಾಮಿ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಆದಮೇಲೆ ಗೋಡಂಬಿನ ಹಾಕಿ, ಗೋಡಂಬಿನ ಕೂಡ ಇದೇ ಥರ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಗೋಡಂಬಿ ಕೂಡ ನಿಮಗೆ ಸ್ಕಿನ್ನನ್ನು ಹೊಳೆಯೋ ಹಾಗೆ ಮಾಡುತ್ತೆ ಮತ್ತು ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡುತ್ತೆ. ಇದು ಕೂಡ ಹೃದಯದ ಆರೋಗ್ಯಕ್ಕೆ ಒಳ್ಳೆಯದು. ಜೊತೆಗೆ ಇದು ನಮ್ಮ ಮೂಳೆಗಳನ್ನ ಸ್ಟ್ರಾಂಗ್ ಮಾಡುತ್ತೆ. ಒಂದು ನಿಮಿಷ ಚೆನ್ನಾಗಿ ಗೋಡಂಬಿ ಫ್ರೈ ಆದಮೇಲೆ ಈಗ ವಾಲ್ನಟ್ಸ್ ಹಾಕ್ತಿದ್ದೀನಿ. ವಾಲ್ನಟ್ಸು ಕೂಡ ಅಷ್ಟೇ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಇದರಲ್ಲಿ ಹೆಚ್ಚಿನ ಮಟ್ಟದ ಫೈಬರು, ಒಮೆಗಾ ತ್ರೀ ಕೊಬ್ಬಿನಾಮ್ಲಗಳು ಮತ್ತು ಮೆಗ್ನೀಷಿಯಂ ತುಂಬಾನೇ ಜಾಸ್ತಿ ಇದೆ. ಇದು ಹೃದಯಕ್ಕೆ ಮತ್ತು ಮೆದುಳಿಗೆ ತುಂಬಾನೇ ಒಳ್ಳೆಯದು. ಅಷ್ಟೇ ಅಲ್ಲದೆ ಇದು ಶುಗರ್ ಲೆವೆಲ್ನ ಕಡಿಮೆ ಮಾಡುತ್ತೆ ಮತ್ತು ಬಿ ಪಿನ ಕೂಡ ಕಂಟ್ರೋಲಲ್ಲಿ ಇಟ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಈ ಮೂರೂ ಒಂದೊಂದು ನಿಮಿಷ ಫ್ರೈ ಆಗ್ತಾ ಬರ್ತಿದ್ದಂಗೆ ಅದರಲ್ಲಿರುವಂಥ ಹಸಿ ಸ್ಮೆಲ್ಲೆಲ್ಲ ಹೋಗಿ ಅದು ಒಂದೊಳ್ಳೆ ಕ್ರಿಸ್ಪಿನೆಸ್ ಬರ್ತಾ ಹೋಗುತ್ತೆ. ಈಗ ಅರ್ಧ ಬೌಲಷ್ಟು ನಾನು ಪಿಸ್ತನ ಹಾಕ್ತಿದ್ದೀನಿ. ಪಿಸ್ತಾ ಕೂಡ ಅಷ್ಟೇ, ಪಿಸ್ತದಲ್ಲಿ ಹೆಚ್ಚು ಪ್ರೋಟೀನ್ ಇದೆ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ತುಂಬಾ ಇದೆ. ಇದು ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲದೆ ಇದರಲ್ಲಿ ಹೆಚ್ಚಿನ ಮಟ್ಟದ ಫೈಬರ್ ಇರೋದ್ರಿಂದ ಜೀರ್ಣಕ್ರಿಯೆ ಉತ್ತಮವಾಗಿರುತ್ತೆ. ಅದ್ರ ಜೊತೆಗೆ ಸ್ಟ್ರೆಸ್ ಅಂದರೆ ಒತ್ತಡನೂ ಕೂಡ ಇದು ಕಡಿಮೆ ಮಾಡುತ್ತೆ. ಈಗ ಪಿಸ್ತಾ ಕೂಡ ಫ್ರೈ ಆಗಿದೆ. ತುಂಬ ಯಾವುದು ಫ್ರೈ ಆಗಬಾರ್ದು, ಸೀದು ಹೋಗಬಾರ್ದು, ಜಸ್ಟ್ ಅದರಲ್ಲಿರುವಂಥ ಹಸಿ ಸ್ಮೆಲ್ ಹೋಗುವಷ್ಟು ಫ್ರೈ ಮಾಡ್ಕೋಬೇಕು. ಕ್ರಿಸ್ಪಿನೆಸ್ ಬರುತ್ತೆ ನಾವು ಒಂದು ನಿಮಿಷ ಹಿಂಗೆ ಫ್ರೈ ಮಾಡ್ತಿದ್ದಾಗೇ. ಈಗ ಇದನ್ನು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ಳಿ, ಯಾಕಂದರೆ ಇದನ್ನು ನಾವು ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಉರಿಯೋದಕ್ಕಾಗೋದಿಲ್ಲ, ಅದಕ್ಕೋಸ್ಕರ. ಈಗ ಮತ್ತೆ ಇದನ್ನು ಶಿಫ್ಟ್ ಮಾಡಿ ಮತ್ತೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ಈಗ ಪಂಪ್ಕಿನ್ ಸೀಡ್ಸ್ ಹಾಕ್ತಿದ್ದೀನಿ, ಅಂದರೆ ಕುಂಬಳಕಾಯಿ ಬೀಜ. ಇದರಲ್ಲಿ ಇರುವಂಥ ಬೆನಿಫಿಟ್ಸ್ ಕೇಳಿದ್ರೆ ತುಂಬಾ ಅದ್ಭುತ ಅನಿಸುತ್ತೆ. ಯಾಕಂದರೆ ಇದರಲ್ಲಿ ಮೆಗ್ನೀಷಿಯಂ ಅಂಶ ಜಾಸ್ತಿ ಇರೋದ್ರಿಂದ ಇದು ನಮ್ಮ ಮೂಳೆಗಳನ್ನ ಸ್ಟ್ರಾಂಗ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲದೆ ನಮ್ಮ ರಕ್ತದಲ್ಲಿರುವಂಥ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡೋದಕ್ಕೂ ಸಹಾಯ ಆಗುತ್ತೆ. ಈ ಶುಗರ್ ಪೇಷೆಂಟ್ಗಳಿಗೆ ಕೂಡ ಇದು ತುಂಬಾ ಒಳ್ಳೆಯದು. ಈ ಸಂಧಿವಾತ, ಕೀಲು ನೋವು ಇದೆಲ್ಲ ಬರುತ್ತಲ್ಲ, ಇದೆಲ್ಲದಕ್ಕೂ ಇದು ಒಂಥರ ಬೆಸ್ಟ್ ಮೆಡಿಸನ್ ಅಂತ ಹೇಳ್ಬೋದು. ಈಗ ಒಂದು ಅರ್ಧ ಬೌಲಷ್ಟು ಮಸ್ಕ್ ಮೆಲನ್ ಸೀಡ್ಸ್ ಹಾಕ್ತಿದ್ದೀನಿ. ಇದು ಕೂಡ ನಮಗೆ ಕೀಲು ನೋವು ಕಡಿಮೆ ಮಾಡೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಇದರಲ್ಲಿ ವಿಟಮಿನ್ ಎ ಅಂಶ ಜಾಸ್ತಿ ಇರೋದ್ರಿಂದ ಕೂದಲು ಬೆಳವಣಿಗೆಗೆ ಸಹಾಯ ಮಾಡುತ್ತೆ ಮತ್ತು ಕಣ್ಣುಗಳ ಆರೋಗ್ಯಕ್ಕೂ ಕೂಡ ಇದು ತುಂಬಾ ಒಳ್ಳೆಯದು. ಅವೆರಡನ್ನೂ ಫ್ರೈ ಮಾಡಿಟ್ಕೊಂಡ್ಮೇಲೆ ಅದನ್ನು ಕೂಡ ಒಂದು ತಟ್ಟೆಗೆ ಶಿಫ್ಟ್ ಮಾಡ್ಕೊಳ್ಳಿ. ಈಗ ಮತ್ತೆ ಅದೇ ಪಾತ್ರೆಯಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈಗ ನಾನು ಗಸಗಸೆ ಹಾಕ್ಕೊಳ್ತಿದ್ದೀನಿ. ಗಸಗಸೆ ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಹಾಕೋಬೋದು. ಗಸಗಸೆ ಚೆನ್ನಾಗಿ ಫ್ರೈ ಆದಮೇಲೆ ಅರ್ಧ ಬೌಲಷ್ಟು ಎಳ್ಳನ್ನು ಹಾಕೋತಿದ್ದೀನಿ. ಗಸಗಸೆ ಕೂಡ ಜೀರ್ಣಕ್ರಿಯೆ ತುಂಬ ಒಳ್ಳೆಯದು ಮತ್ತು ಒಳ್ಳೆ ನಿದ್ದೆ ಬರುತ್ತೆ, ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡುತ್ತೆ. ಇದರಲ್ಲಿ ಕಬ್ಬಿಣಾಂಶ ಅಧಿಕವಾಗಿರೋದ್ರಿಂದ ಇದು ನಮ್ಮ ದೇಹದಲ್ಲಿ ರಕ್ತನ ಕೂಡ ಜಾಸ್ತಿ ಮಾಡುತ್ತೆ. ಎಳ್ಳಲ್ಲಿ ಕ್ಯಾಲ್ಸಿಯಂ ಜಾಸ್ತಿ ಇರೋದ್ರಿಂದ ಮೂಳೆಗಳಿಗೆ ತುಂಬಾ ಒಳ್ಳೆಯದು ಮತ್ತು ನಮ್ಮ ದೇಹದಲ್ಲಿರುವಂಥ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡೋದಕ್ಕೂ ಕೂಡ ಸಹಾಯ ಮಾಡುತ್ತೆ, ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡುತ್ತೆ. ಈಗ ಒಂದು ಅರ್ಧ ಬೌಲಷ್ಟು ಡ್ರೈ ಗ್ರೇಪ್ಸ್ನ ಹಾಕ್ತಿದ್ದೀನಿ. ಈ ಡ್ರೈ ಗ್ರೇಪ್ಸಲ್ಲಿ ವಿಟಮಿನ್ಸ್ ಮತ್ತು ಮಿನರಲ್ಸ್ ಜಾಸ್ತಿ ಇರೋದ್ರಿಂದ ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡುತ್ತೆ ಮತ್ತು ತೂಕ ಇಳಿಸ್ಕೊಳ್ಳೋದಕ್ಕೂ ಕೂಡ ತುಂಬಾ ಸಹಾಯ ಮಾಡುತ್ತೆ. ಜೊತೆಗೆ ಇದು ಮೂಳೆಗಳನ್ನ ಕೂಡ ಸ್ಟ್ರಾಂಗ್ ಮಾಡುತ್ತೆ, ಆ್ಯಸಿಡಿಟಿನೂ ಕೂಡ ಕಡಿಮೆ ಮಾಡುತ್ತೆ. ಈಗ ಒಂದು ಬೌಲಷ್ಟು ಕೊಬ್ಬರಿ ಪೌಡ್ರು, ಇದು ಅಂಗಡಿನಲ್ಲಿ ಸಿಗುತ್ತೆ. ನಿಮ್ಗೆ ಸಿಗಲಿಲ್ಲ ಅಂದರೆ ನೀವು ಮನೇಲಿರುವಂಥ ಕೊಬ್ಬರಿನೇ ಚೆನ್ನಾಗಿ ತುರಿದ್ಬಿಟ್ಟು ಒಂದು ರೌಂಡ್ ಮಿಕ್ಸಿನಲ್ಲಿ ಪೌಡ್ರು ಥರ ಮಾಡಿಕೊಂಡು ನೀವು ಯೂಸ್ ಮಾಡ್ಬೋದು. ಅದನ್ನು ಹಾಕಿದ್ಮೇಲೆ ಕೂಡ ನೀವು ಒಂದು ರೌಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕೊಬ್ಬರಿ ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡುತ್ತೆ. ಅಷ್ಟೇ ಅಲ್ಲದೆ ಹಿಮೋಗ್ಲೋಬಿನ್ ಕೂಡ ಜಾಸ್ತಿ ಮಾಡುತ್ತೆ ಮತ್ತು ಮೈಂಡನ್ನು ಚುರುಕಾಗಿಡೋ ಹಾಗೆ ಮಾಡುತ್ತೆ. ಸ್ಕಿನ್ಗೆ ಒಳ್ಳೆಯದು ಮತ್ತು ಹೇರ್ಗೆ ತುಂಬಾ ಒಳ್ಳೆಯದು. ಈಗ ಅದನ್ನು ಒಂದು ತಟ್ಟೆಗೆ ಶಿಫ್ಟ್ ಮಾಡ್ಕೊಳ್ಳಿ. ಮತ್ತು ಅದೇ ಕಡಾಯಿನಲ್ಲಿ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಬಿಟ್ಟು ಈ ಅಂಟಂಟಾಗಿರುವಂಥ ಡೇಟ್ಸ್ ಅಂದರೆ ಖರ್ಜೂರ ಸಿಗುತ್ತೆ ನಿಮ್ಗೆ ಅಂಗಡಿನಲ್ಲಿ, ಅದನ್ನು ತೊಗೊಬರ್ಬೇಕು. ಯಾಕಂದರೆ ಅಂಟಿರೋದ್ರಿಂದನೇ ಈ ಉಂಡೆನ ಕಟ್ಟೋದಕ್ಕೆ ಸಾಧ್ಯ. ನಾವು ಒಣ ಡೇಟ್ಸ್ನ ಯೂಸ್ ಮಾಡಿದ್ರೆ ಪೌಡ್ರ್ ಪೌಡ್ರ್ ಥರ ಆಗ್ಬಿಡುತ್ತೆ. ಅವಾಗ ಮತ್ತೆ ಪಾಕ ತೆಗಿಬೇಕಾಗತ್ತೆ, ಬೆಲ್ಲ ಸಕ್ಕರೆ ಎಲ್ಲ ಯೂಸ್ ಮಾಡಬೇಕಾಗತ್ತೆ. ಇದನ್ನು ನೀವು ಒಂದ್ಸರಿ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೊಳ್ಳಿ, ಈ ಥರ ಪೇಸ್ಟ್ ಥರ ಆಗುತ್ತೆ. ಆವಾಗ ಈ ತುಪ್ಪದಲ್ಲಿ ಒಂದು ಎರಡು ನಿಮಿಷ ನೀವು ಅದನ್ನು ಫ್ರೈ ಮಾಡಿಕೊಂಡು ಆ ನಂತರ ನಾವೆಲ್ಲ ಹುರಿದಿಟ್ಟಿರ್ತೀವಲ್ಲ ಅದರ ಜೊತೆಯಲ್ಲಿ ಹಾಕ್ಕೊಂಡು ಇದನ್ನು ಕಲಿಸ್ಕೋಬೇಕಾಗತ್ತೆ. ಸ್ವಲ್ಪ ಟೇಸ್ಟ್ಗೋಸ್ಕರ ಏಲಕ್ಕಿ ಪೌಡ್ರನ್ನ ಹಾಕ್ತಿದ್ದೀನಿ. ಈ ಡೇಟ್ಸ್ ಎಷ್ಟು ಆರೋಗ್ಯಕ್ಕೆ ಒಳ್ಳೇದಂದರೆ ಇದು ನಮಗೆ ಜ್ಞಾಪಶಕ್ತಿನ ಜಾಸ್ತಿ ಮಾಡುತ್ತೆ ಮತ್ತು ಫೈಬರ್ ಜಾಸ್ತಿ ಇರೋದ್ರಿಂದ ಜೀರ್ಣಕ್ರಿಯೆ ಉತ್ತಮವಾಗಿರುತ್ತೆ. ಮೆಗ್ನೀಷಿಯಂ ಮತ್ತು ಪೊಟ್ಯಾಷಿಯಂ ಜಾಸ್ತಿ ಇರೋದ್ರಿಂದ ಹೃದಯದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಕ್ಯಾಲ್ಶಿಯಂ ಅಧಿಕವಾಗಿರೋದ್ರಿಂದ ಮೂಳೆಗಳನ್ನ ಸ್ಟ್ರಾಂಗ್ ಮಾಡುತ್ತೆ. ಈಗ ಸ್ಟವ್ ಆಫ್ ಮಾಡಿ ನೀಟಾಗಿ ಒಂದ್ಸರಿ ಸ್ಪೂನಲ್ಲಿ ತಿರುಗಿಸ್ಕೊಳ್ಳಿ. ಅದಾದ ನಂತರ ತಣ್ಣಗಾದ್ಮೇಲೆ ಒಂದ್ಸರಿ ಕೈಯಲ್ಲಿ ಕಲಿಸ್ಕೊಂಡು ಉಂಡೆಗಳನ್ನಾಗಿ ಮಾಡಿಟ್ಕೊಳ್ಳಿ. ಮಕ್ಕಳು ಟಿಫನ್ ಬಾಕ್ಸ್ಗೆ ಯಾವುದೋ ಜಂಕ್ ಫುಡ್ನ ಹಾಕಿ ಕಳಿಸೋ ಬದಲು ಈ ರೀತಿ ನೀವು ಡ್ರೈ ಫ್ರೂಟ್ಸ್ ಲಡ್ಡುನ ಒಂದು ಹಾಕಿ ಕಳಿಸೋದ್ರಿಂದ ಅವ್ರ ಮೆಮೊರಿ ಪವರು ಜಾಸ್ತಿ ಆಗುತ್ತೆ, ಜೊತೆಗೆ ಎನರ್ಜಿ ಕೂಡ ಸಿಗುತ್ತೆ. ನಿಮ್ಗಿರೋ ಆರೋಗ್ಯ ಸಮಸ್ಯೆಗಳನ್ನ ನಿವಾರಿಸ್ಕೋಬೇಕಂದ್ರೆ ಈ ಡ್ರೈ ಫ್ರೂಟ್ಸ್ ಲಡ್ಡುನ ಮರಿದೇ ಟ್ರೈ ಮಾಡಿ. ರುಚಿ ಮಾತ್ರ ಅದ್ಭುತವಾಗಿರುತ್ತೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ರೆಸಿಪಿ ಜೊತೆ ಸಿಗೋಣ. ಧನ್ಯವಾದಗಳು.